ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. Welcome back to my channel. ಇವತ್ತು ಒಂದು ಡೈಲಿ ಮಿನಿ ವ್ಲಾಗ್, ಅಂದರೆ ಈವ್ನಿಂಗ್ ವ್ಲಾಗ್ ಅಂತಲೇ ಕರಿಬೋದು. ಅದನ್ನು ನಿಮ್ಮ ಜೊತೆನ ಶೇರ್ ಮಾಡ್ಕೋಬೇಕಂತ ಇದ್ದೀನಿ. ಈವ್ನಿಂಗ್ ಅಂದರೆ ನಿಮಗೆ ಗೊತ್ತಲ್ಲ, ಸ್ವಲ್ಪ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು, ಪೂಜೆ ಎಲ್ಲ ಮಾಡಿಬಿಟ್ಟು, ಅದು ಅಂದರೆ ದೇವರಿಗೆ ದೀಪ ಹಾಕೋದು, ಬಟ್ಟೆ ಹೊರಗಡೆ ಇರೋದು ತಂದು ಮಡ್ಚಿಡೋದು, ಇದು ಎಲ್ಲ ಹೆಣ್ಮಕ್ಳ ಥರ ನಾನು ಮಾಮೂಲಿಯಾಗಿ ಎಲ್ಲ ಕೆಲಸನ ನಾನು ಒಬ್ಬಳೇ ಮಾಡೋದು. ನಾವು ಮಾಡೋ ಕೆಲಸ ಯಾವುದೇ ಆಗಿರಲಿ, ಮನೆ ಕೆಲಸ ಆಗಿರಲಿ, ಹೊರಗಡೆ ಕೆಲಸ ಇರಲಿ, ಆಫೀಸ್ ಯಾವುದೇ ಆಗಿರಲಿ, ನಾವು ತುಂಬ ಶ್ರದ್ಧೆ, ಕಾನ್ಸಂಟ್ರೇಟ್, ಪ್ರೀತಿಯಿಂದ, ಯಾವಾಗ ಪ್ರೀತಿ ಇರುತ್ತೆ ಆವಾಗ ನಮಗೆ ಆ ಕೆಲಸ ನೋಡಿ ಯಾವತ್ತೂ ಬೋರ್ ಆಗಲ್ಲ. ಇವಾಗ ಅದಕ್ಕೇ ದೊಡ್ಡವರೆಲ್ಲ ಹೇಳಿದ್ದಾರೆ, ನಮ್ಮ ಕಾಯಕ ಯೋಗಿ ಮಹಾಯೋಗಿ ಬಸವಣ್ಣನವರು ಕೂಡ, ಕಾಯಕವೇ ಕೈಲಾಸ, ಮನಸ್ಸಿದ್ದರೆ ಮಾರ್ಗ. ಇಂಥ ದೊಡ್ಡ ದೊಡ್ಡ ಮಾತು ತಿಳಿದವರು ತುಂಬ ಚೆನ್ನಾಗಿ ಈಸಿ ಮೆಥಡಲ್ಲಿ ಅರ್ಥ, ಎಲ್ಲರಿಗೂ ಈಸಿ ವೇಲಿ ಅರ್ಥ ಆಗೋ ಥರ ಹೇಳಿದ್ದಾರೆ. ಅದೇ ಥರ ನಾವು ಯಾವುದೇ ಥರ ಕೆಲಸ ಆಗಲಿ ಪ್ರೀತಿಯಿಂದನೇ ಮಾಡೋಣ. ಸೊ ಈವ್ನಿಂಗ್ ಆಲ್ಮೋಸ್ಟ್ 5 ಆಗಿತ್ತು ಟೈಮು. ಹೀಗೆ ನಂದೊಂದು ಮೀಟಿಂಗ್ ಇತ್ತು, ಅದಕ್ಕಿಂತ ಮುಂಚೆನೇ ಸ್ವಲ್ಪ ಫ್ರೆಶಾಗಿ ಟೀ ಮಾಡೋಣ ಅಂತ. ಟೀ ಮಾಡಬೇಕಂದ್ರೆ ಇವತ್ತು ಎಲ್ಲ ಕಿಚನಲ್ಲಿರೋ ಥಿಂಗ್ಸ್ ಎಲ್ಲ ಒಂದೊಂದಾಗಿ ಬೀಳ್ತಿತ್ತು, ಅದು ಯಾಕಂತ ಗೊತ್ತಿಲ್ಲ. ಹಾಗೆ ನಾನು ಇಲ್ಲಿ ಟೋನ್ ಮಿಲ್ಕ್ ಯೂಸ್ ಮಾಡಿಕೊಂಡು ಫ್ರೆಶ್ಶಾಗಿ ಟೀ ಕುಡಿದ್ರೆ ನೋಡಿ ಸ್ವಲ್ಪ ನಮಗೂ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಆ ಈವ್ನಿಂಗು ಸ್ವಲ್ಪ ನಮಗೂ ರಿಫ್ರೆಶ್ಮೆಂಟ್ ಕೂಡ ಇರುತ್ತೆ. ಸೊ ಮನೆ ಕೆಲಸ ಯಾವುದೇ ಥರ ಮಾಡಬೇಕಾದ್ರೂ ಯಾವುದಾದ್ರೂ ನಿಮಗೆ ಇಷ್ಟವಾಗಿರೋ ಹಳೆ ಸಾಂಗ್ ಅಥವಾ ಹೊಸ ಸಾಂಗ್ಸ್ನು, ಮೆಲೋಡೀಸ್ ಯಾವುದಾದ್ರೂ ಅದನ್ನು ಹಾಕಿಬಿಟ್ಟು ಕೇಳ್ತಾ ಮಾಡ್ತೀನಿ. ನಿಮಗೆ ಆ ಕೆಲಸ ಯಾವತ್ತೂ ಬೋರ್ ಆಗಲ್ಲ. ಆ ಡೇ ಹೇಗೆ ಹೋಯಿತು, ಆ ಮೂಮೆಂಟ್ ಹೇಗೆ ಕಳೀತು ಅಂತ ಅನ್ನೋದು ಕೂಡ ನಮಗೆ ಡೌಟ್ ಆಗಿಬಿಡುತ್ತೆ. ಸೊ ನಾನು ಹೇಳಿದ್ನಲ್ಲ, ಇವತ್ತು ಕಿಚನಲ್ಲಿ ಒಂದಲ್ಲ ಒಂದು ಏನಾದರೂ ಬೀಳ್ತಾನೆ ಇತ್ತು, ಅದು ಯಾಕಂತ ಗೊತ್ತಿಲ್ಲ. ನಾನಂದ್ರೂ ನೀಟಾಗೇ ಇಟ್ಟಿದ್ದೆ. ಸೊ ಏನೋ ಯೂಶ್ವಲಿ ನಾನು ಟೀ ಮಾಡಬೇಕಂದ್ರೆ ಸ್ವಲ್ಪ ಏನಂದರೆ ಶುಗರು ತುಂಬ ಕಮ್ಮಿನೇ ಹಾಕೋದು. ಇವತ್ತು ಆ್ಯಕ್ಚುಲಿ ಬೆಂಗಳೂರಲ್ಲಿ ತುಂಬ ಬಿಸಿಲಿತ್ತು. ಸೊ ನೀವು ಕೇಳ್ತಾ ಇರ್ಬೋದು, ಇಷ್ಟೊಂದು ಬಿಸಿಲಿದ್ರು ಯಾಕೆ ಮೇಡಮ್ ಇಷ್ಟೊಂದು <laughs> ಟೀ ಕುಡಿತಾ ಇದ್ದೀರಂತ. ಅದು ಯಾಕಂತ ಗೊತ್ತಿಲ್ಲ. ಹಾಗೆ ಟೀ ಕಾಫಿ ಅಂದರೆ ನನಗೆ ತುಂಬ ಇಷ್ಟ. ಈವ್ನಿಂಗ್ ಒಂದು ಟೀ ಕಾಫಿ ತೊಗೊಂಡ್ರೇ ಆ ಈವ್ನಿಂಗ್ ನನಗೆ ರಿಫ್ರೆಶ್ಮೆಂಟ್ ಸಿಗುತ್ತೆ. ಯಾವುದೇ ಕೆಲಸನೂ ಈಸಿಯಾಗಿ ಮಾಡಿಬಿಡ್ತೀನಿ. ಟೀ ಮಾಡ್ತಾ ಇರಬೇಕಂದ್ರೆ ಆ ಟೀ ಸ್ಮೆಲ್ಲಂತೂ ಘಮ್ ಅಂತ ಇತ್ತು. ಸೊ ಹಾಗೆಯೇ ಒಂದೊಂದು ಸಲ ಮಳೆ ಬರಬೇಕಾದ್ರೆ ಇದು ಭೂಮಿ ಮೇಲೆ ಆ ಹನಿ ಸ್ಪರ್ಶಿಸಿದಾಗ ಆ ಸುವಾಸನೆ ಇರುತ್ತಲ್ಲ, ಅದನ್ನು ತುಂಬ ಚೆನ್ನಾಗಿರುತ್ತೆ. ಟೀ ಜೊತೆ ಏಲಕ್ಕಿ ಮತ್ತು ಶುಂಠಿ ಹಾಕಿದ್ರೆ ಆ ಸ್ವಲ್ಪ ಟೀ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ನಾನು ಯೂಶ್ವಲಿ ಈ ಎರಡು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತೀನಿ. ಸೊ ನೀವು ಯಾವ ಥರ ಟೀ ಕುಡಿತೀರಂತ ನನಗೆ ಕಮೆಂಟ್ ಸೆಷನಲ್ಲಿ ಹೇಳಿ.
ಹಾಗೆಯೇ ಟೀ ಕುಡಿದ್ಬಿಟ್ಟು ನನಗೆ ಆ್ಯಕ್ಚುಲಿ ಒಂದು ಪ್ರೆಸೆಂಟೇಷನ್, PPT presentation ಇತ್ತು. ಸೊ ನಾನು ಪ್ರೆಸೆಂಟೇಷನ್ ಮಾಡಬೇಕಾಗಿತ್ತು. ಹಾಗೆಯೇ ಟೀ ಕುಡಿತಾ ಅದು ಕೆಲವೊಂದು I think it 5 to 10 minutes PPT ready ಮಾಡ್ತಾಯಿದ್ದೆ. ಹಾಗೆ ಆಫೀಸ್ ರೂಮ್ಗೆ ಹೋಗಿ ಪ್ರೆಸೆಂಟೇಷನ್ನ ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ನಾನು ಆ್ಯಕ್ಚುಲಿ ಆಲ್ರೆಡಿ ಮಾಡಿಟ್ಟಿದ್ದೆ, ಜಸ್ಟ್ ರಿಕಾಲ್ ಮಾಡೋದಿತ್ತು. ಆ ಪ್ರೆಸೆಂಟೇಷನ್ಗೆ ಯಾವ್ಯಾವ ಕಾನ್ಸೆಪ್ಟ್ಸ್ ಏನೇನು ಇರುತ್ತಲ್ಲ ಆಫೀಸ್ ಕೆಲಸದಲ್ಲಿ, ಅದೆಲ್ಲ ನಾನು ರೆಡಿ ಮಾಡ್ತಾಯಿದ್ದೆ. ನಾನು ಆ್ಯಕ್ಚುಲಿ ತೋರಿಸ್ತಾ ಇರ್ಬೋದು ನಾನು 5:10ಗೆ ಮೀಟಿಂಗ್ ಇದೆ ಅಂತ. ಹೋಪ್ ನನ್ನ ಈ ಮಿನಿ ಡೈಲಿ ಈವ್ನಿಂಗ್ ವ್ಲಾಗ್ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ಸೊ ನಾನು ನೆಕ್ಸ್ಟ್ ಕಂಟೆಂಟು ಹೊಸ ಯಾವುದಾದ್ರೂ ಇನ್ಫಾರ್ಮೇಷನ್ ಜೊತೆ ನಾಳೆ ಸಿಗ್ತೀನಿ. ಎಲ್ಲರೂ ಚೆನ್ನಾಗಿರಿ ಅಂತ ಹೇಳ್ತಾ ನನ್ನ ಮಿನಿ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you all, bye.